ಬೆಂಗಳೂರಿನ ಆರ್ಟರ್ಸ್ ಗ್ಯಾಲರಿಯಲ್ಲಿ ಕಲಾವಿದೆ ಅಪರ್ಣಾ ರಾಜಪಾಂಡ್ಯನ್ ಅವರ the chimeric concoction ದಿನಾಂಕ 3/10/2025ರಿಂದ ದಿನಾಂಕ 5/10/2025ರವರೆಗೆ 3 ದಿನಗಳ ಕಾಲ ಚಿತ್ರಕಲಾ ಪ್ರದರ್ಶನ. ಚಿತ್ರಕಲಾ ಪ್ರದರ್ಶನ ಉದ್ಘಾಟನಾ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕರ್ನಾಟಕ ಲಲಿತಕಲಾ ಅಕಾಡೆಮಿಯ ಅಧ್ಯಕ್ಷರಾದ ಪಾಸ ಕುಮಾರ್ ಮತ್ತು ಶ್ರೀಮತಿ ಸುಧಾ ನಾರಾಯಣ, ಚಾರ್ಲಿ ಪ್ರಾಣಿ ರಕ್ಷಣಾ ಕೇಂದ್ರ ಸಂಸ್ಥಾಪಕಿ ಹಾಗೂ ಟ್ರಸ್ಟಿ ಶ್ರೀಮತಿ ನಳಿನಿ ಮಾಳವೀಯ ಹಾಗೂ ಗ್ಯಾಲರಿಯ ವ್ಯವಸ್ಥಾಪಕಿ ಮತ್ತು ಕ್ಯೂರೇಟರ್ ಶ್ರೀಮತಿ ಜಯಂತಿ ಶೇಖರ್ ಇವರುಗಳಿಂದ ಜ್ಯೋತಿ ಬೆಳಗಿಸುವ ಮುಖಾಂತರ 3 ದಿನಗಳ ಕಾಲ ನಡೆಯುವ ಚಿತ್ರಕಲಾ ಪ್ರದರ್ಶನಕ್ಕೆ ಚಾಲನೆ ನೀಡಿದರು. ಕಲಾವಿದೆಯಾದ ಅಪರ್ಣಾ ರಾಜಪಾಂಡ್ಯನ್ ಅವರು ಚಾರ್ಲಿ ಪ್ರಾಣಿ ಸಂಗ್ರಹಣಾ ಕೇಂದ್ರಕ್ಕಾಗಿ ನಡೆಸಿದ ನಿಧಿ ಸಂಗ್ರಹಣೆ ಪ್ರಯತ್ನವು ಪರಸ್ಪರ ಹೆಣೆಯಲ್ಪಟ್ಟಿದೆ. ಸೂಕ್ಷ್ಮವಾಗಿ ಪರಿಕಲ್ಪನಾ ವಿಚಾರಗಳೊಂದಿಗೆ ನವ್ಯ ಸಾಹಿತ್ಯ ಸಿದ್ಧಾಂತದ ಕನಸಿನಂತಹ ಮತ್ತು ಅದ್ಭುತ ಅಂಶ ಪ್ರಕೃತಿ, ಚೇತನ ಭೌತಿಕತೆ ಅಥವಾ ರೂಪದ ಸೂಚನೆಗಳಾಗಿದ್ದರೂ ಸ್ತ್ರೀ ಶಕ್ತಿಯು ಅವರ ಕೃತಿಗಳಲ್ಲಿ ಪ್ರಚಲಿತವಾಗಿದೆ. ಈ ಶಕ್ತಿಯು ಅವರ ಕೃತಿಗಳಲ್ಲಿ ಅವರ ವಿಷಯಗಳ ಮೂಲಕ ಪ್ರತಿಫಲಿಸುತ್ತದೆ ಮತ್ತು ಅವರ ಕಲೆಯು ಸಾಮಾನ್ಯ ಆತ್ಮವಾಗಿದೆ. ಇಲ್ಲಿಯವರೆಗೆ ಮರೆಮಾಡಲಾಗಿರುವ ಭಾವನೆಗಳು ಅಭಿವ್ಯಕ್ತಿಯ ಮಾರ್ಗವನ್ನು ಕಂಡುಕೊಳ್ಳುತ್ತವೆ ಮತ್ತು ಕಾಗದದ ಮೇಲೆ ಅನುವಾದಿಸುತ್ತವೆ, ಪ್ರಕ್ರಿಯೆಯಲ್ಲಿ ಗುಣಪಡಿಸುತ್ತವೆ. ಅವರ ಕಲೆಯ ಮೂಲಕ ಅವರು ವೀಕ್ಷಕರನ್ನು ನಿಲ್ಲಿಸಿ ಸೂಕ್ಷ್ಮತೆಯನ್ನು ಗಮನಿಸಲು, ಸುತ್ತಮುತ್ತಲಿನ ಪಿಸು ಮಾತುಗಳು ಮತ್ತು ಧ್ವನಿಗಳನ್ನು ಕೇಳಲು, ಕ್ಷಣಗಳನ್ನು ಆಸ್ವಾದಿಸದೆ ಅವರು ಭಾವನೆಗಳನ್ನು ಹುಟ್ಟುಹಾಕಲು ಪ್ರಯತ್ನಿಸುತ್ತಾರೆ. ಹಾಗೆ ಕೆಲವೊಮ್ಮೆ ಅಳಿವಿನಂಚಿನಲ್ಲಿರುವ ಪ್ರಾಣಿಗಳು ಅಥವಾ ಮಹಿಳೆಯರ ಸಬಲೀಕರಣದ ಕಾರಣವನ್ನು ಮುಂಚೂಣಿಯಲ್ಲಿರಿಸುತ್ತಾರೆ ಮತ್ತು ಕೆಲವೊಮ್ಮೆ ಅವರ ಕೇಂದ್ರ ವಿಷಯವು ಗುಪ್ತ ಅಥವಾ ಮಾತನಾಡದ ಅಥವಾ ನಿರ್ಲಕ್ಷಿಸಲ್ಪಡುವ ಭಾವನೆಯ ಬಗ್ಗೆ ಅರಿವು ಮೂಡಿಸಲು ಪ್ರಯತ್ನಿಸುತ್ತಾರೆ. ಪ್ರತಿಯೊಂದು ಸಮಸ್ಯೆಗೆ ಪರಿಹಾರವು ಅರಿವಿನೊಂದಿಗೆ ಪ್ರಾರಂಭವಾಗುತ್ತದೆ ಎಂದು ಅವರು ನಂಬುತ್ತಾರೆ. ಆ ಅರಿವು ಅಂತಿಮವಾಗಿ ನಮ್ಮ ಸುತ್ತಮುತ್ತಲಿನ ಪ್ರದೇಶಗಳಿಗೆ ಮತ್ತು ಜನರು ಅವರನ್ನು ಹೊಂದಿರುವ ಜೀವಿಗಳಿಗೆ ವಿಸ್ತರಿಸುತ್ತಾರೆ. ಅಪರ್ಣಾ ರಾಜಪಾಂಡ್ಯನ್ ಸ್ವಯಂ ಕಲಿತ ಕಲಾವಿದೆ. ಅವರ ಆದ್ಯತೆಯ ಸಾಧನೆಗಳಲ್ಲಿ ಪಾಲಿಕ್ರೋಮೋಸ್ ಬಣ್ಣದ ಪೆನ್ಸಿಲ್ಗಳು ಮತ್ತು ಪಿಗ್ಮಾ ಮೈಕ್ರೋನ್ ಪೆನ್ನುಗಳು, ನ್ಯೂಟನ್ ಪ್ರೋ ಮಾರ್ಕರ್ಗಳು ಮತ್ತು ಕಾಫಿಕ್ ಮಾರ್ಕರ್ಗಳು ಸೇರಿವೆ.
ಪಾಸಕುಮಾರ್ ಅಂತೇಳಿ ನಾನು ಚಿತ್ರಗಳನ್ನು ಬರೀತೇನೆ, ಚಿತ್ರಕಾರ ನಾನು. ಇವತ್ತು ನಾನು ಒಬ್ಬ ಮಹಿಳಾ ಕಲಾವಿದೆಯ ಚಿತ್ರಗಳನ್ನು ಉದ್ಘಾಟಿಸೋದಕ್ಕೆ ನಾನು ಆರ್ಟ್ ಹೌಸ್ಗೆ ಬಂದಿದ್ದೇನೆ. ಸೊ ಇಲ್ಲಿ ನನಗೆ ತುಂಬ ಸಂತೋಷ ಆಗಿದೆ. ಅವರು ಒಬ್ಬರು ಇದುವರೆಗೂ ನಾವು ಅವರ ಹೆಸರನ್ನು ಕೇಳಿರಲಿಲ್ಲ. ಅಪರ್ಣ ಅಂತ ನಮ್ಮ ಆರ್ಟ್ ಸೀನಲ್ಲಿ ಅವರ ಹೆಸರನ್ನು ಕೇಳಿರಲಿಲ್ಲ. ಬಟ್ ಟುಡೇ I came to know there is a very abundant talented artist I have seen today. ಇವತ್ತು ನಾನು ನೋಡಿದ್ದು ಕಲಾವಿದೆ ತುಂಬ ಅದ್ಭುತವಾದ ಕಲಾವಿದೆ. ಅವರ ಮನಸ್ಸಲ್ಲಿ ಎಷ್ಟೊಂದು ಸಾವಿರಾರು ಯೋಚನೆಗಳನ್ನು ಒಂದಾದ ಮೇಲೆ ಒಂದು, ಒಂದಾದ ಮೇಲೆ ಅಂತೇಳಿ ಸುಮಾರು ಕೃತಿಗಳನ್ನು 5 ವರ್ಷಗಳ ಕಾಲ ಸತತವಾಗಿ ಕೆಲಸ ಮಾಡಿ ಇವತ್ತು ಎಕ್ಸಿಬಿಟ್ ಮಾಡಿದ್ದಾರೆ. ಅದು ಎಲ್ಲರೂ ನೋಡಬೇಕಾದಂಥ ಶೋ ಇದು. ಇಲ್ಲಿ ಸಾಕಷ್ಟು ವಿಷಯಗಳಿದೆ, ಸಾಕಷ್ಟು ಟೆಕ್ನಿಕ್ಸ್ ಬಗ್ಗೆ ತಿಳ್ಕೊಳ್ಳೋದಿದೆ, ಸಾಕಷ್ಟು ವಿಷಯಗಳು ಇದೆ, ಸಾಕಷ್ಟು ಚಿತ್ರರಚನಾ ಕ್ರಮ ಇದೆ. ಅವರು ಬೇರೆ ಪೆನ್ಸಿಲಲ್ಲಿ ಮಾಡಿದ್ದಾರೆ. ಇಷ್ಟೊಂದು ಪೇಂಟಿಂಗ್ಸನ್ನು ಪೆನ್ಸಿಲಲ್ಲಿ ಮಾಡಿದ್ದಾರೆ, ಕಲರ್ಡ್ ಪೆನ್ಸಿಲ್ಸಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರಿಗೆ ಎಲ್ಲ ರೀತಿಯ ಯಶಸ್ಸು ಸಿಗಲಿ ಅಂತ ನಾನು ಹಾರೈಸ್ತೇನೆ. ಯಾಕಂದರೆ ಅವರು ತುಂಬ ಇಂಪಾರ್ಟೆಂಟ್ ಆರ್ಟಿಸ್ಟ್ ಆಗುವ ಎಲ್ಲ ಲಕ್ಷಣಗಳು ಅವರಲ್ಲಿ ಇರೋದ್ರಿಂದ ಅವರು ಈ ಚಿತ್ರಕಲಾ ರಚನೆಯ ಕಾರ್ಯಕ್ರಮವನ್ನು ಮುಂದುವರಿಸಲಿ, ಅವರಿಗೆ ಎಲ್ಲ ರೀತಿಯಲ್ಲಿ ಒಳ್ಳೆಯದಾಗಲಿ ಅಂತ ನಾನು ಮತ್ತೊಮ್ಮೆ ಅವ್ರಿಗೆ ಹಾರೈಸಿ ಹಾಗೂ ಅಭಿನಂದಿಸ್ತೇನೆ ಅವ್ರನ್ನ. Thank you very much.
Hello, I'm Aparna Rajapandian, an artist from Bangalore. I'm a conceptual and a surrealist artist. I'm having my art show called The Chimeric Concoction here in Art House. It's in collaboration with CARE, Charlie's Animal Rescue Center, an NGO that works with animals in distress, especially with streeties. And at any given point of time, they have around 300 animals in their NGO, dogs, cats in need. They also have barnyard animals, and they also save birds. So please come to the show, which is happening from the 3rd to the 5th of October. Support the cause, because a part of the proceeds from my sales will go towards CARE, towards these animals. And there are around 53 pieces of mine that are showcased here. They're of different concepts. Some of them are about women's empowerment. I've done a series on endangered animals. I've done a series on identity. So you have your pick. I have a lot of animals. I've done a lot of animals as well. So do come. And my medium is color pencils. And my process is where I work, I use multiple layers on paper. So it's a different medium, it's a different style. Do come, support the cause, see our show. Thank you.
Hi, I'm so glad to talk about this Chimeric Concoction, the solo show by Aparna Rajapandian.
So this show is about abandoned animals, and it's filled with emotions. It's not only animals, but it's also filled with emotion. So I appreciate Aparna especially for the medium that she has chosen, because this medium is so unique and time consuming. It's more of to do with the color pencils. So the textures that she's brought in <clears throat> and the layering that she has done, it's amazing. So I wish all the best from Art House and my team to Aparna to have an excellent show. And we are here. The show is up in Art House from 3rd of October to 5th of October. We are open from 10 to 6 p.m. So I invite each and every one of you all to come and relish this show. Thank you so much.